ಸುದ್ದಿಗೊಂಚಲಿಗೆ ಸ್ವಾಗತ. ದುಂಬು ಚುನಾವಣೆಲು ಗರಿಷ್ಠ 20 ದಿನದ ಉಲೈ ನಡತೊಂದಿತ್ತದು. ಆಂಡ ಈ ಸರ್ತಿದ ಲೋಕಸಭಾ ಚುನಾವಣೆ ಅಜ್ಪ ದಿನದಲ್ಲ ಜಾಸ್ತಿ ಸಮಯ ದೆತ್ತೊಂದುಂಡು. ತಂತ್ರಜ್ಞಾನಲು ಈತೊಂದು ದುಂಬರಿದು ಪುನಃ ಈತ ಸಮಯ ದಾಯ ದೆತ್ತೊಂದು ಪಂಡದು ಚುನಾವಣಾ ಆಯೋಗದ ಮುಖ್ಯಸ್ಥರು ಪ್ರಧಾನಮಂತ್ರಿಗಳು ಉತ್ತರಿಸವಡು ಪಂಡದು ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿಗಳು ಪ್ರಶ್ನೆ ಮಾಡಿದರು.
ಒಂಜಿ ಚುನಾವಣೆ ಒಂಜಿ ದೇಶ ಪಂಡದು ಬಿಜೆಪಿ ಘೋಷಿಸಾದಂಡು. ಈ ರೀತಿದ ಚುನಾವಣೆಗೆ ಒಂಜಿ ವರ್ಷ ಬೋಡಾವು. ಇಂದಿರ್ದು ಬಿಜೆಪಿಗೆ ಅನುಕೂಲ ಆಪುಂಡು ಪನ್ಪುನ ಅಕ್ಲೆನ ಲೆಕ್ಕಾಚಾರ. ಏಕಚಕ್ರಾಧಿಪತ್ಯ ಸ್ಥಾಪನೆ ಮಲ್ಪುನ ಹುನ್ನಾರ ಇಂದೆಟು ಉಂಡು ಪಂಡದು ಐತಾರ ಸುದ್ದಿಗೋಷ್ಠಿಡು ಪಾತೇರ್ನ ಮಾಜಿ ಮುಖ್ಯಮಂತ್ರಿ ಎಂ ವೀರಪ್ಪ ಮೊಯ್ಲಿ ಚೆಂಬು ಜಾಹೀರಾತದ ಬಗೆಟ್ ಮೆಚ್ಚುಗೆ ವ್ಯಕ್ತಪಡಿಸಾವೆ. ಕೆಪಿಸಿಸಿಡ್ ಈತ ಅದ್ಭುತವಾಯಿನ ಜಾಹೀರಾತು ಇಡಿಮುಟ್ಟ ವೈದೇಜಿ ಖಾಲಿ ಚೆಂಬು ಮಾತ್ರ ತಂಕ್ಲೆಗ್ ಮೋದಿಯರೆದ್ದು ಕರ್ನಾಟಕಕ್ಕೆ ಒವ್ವೇ ಕೊಡುಗೆ ಇಚ್ಚಿ ಪಂಡದು ತೀರ್ಪಾಯಿರು.
ಬೆನ್ನ ಇರತಕ್ಕಂಥ ದುರುದ್ದೇಶ ಕೂಡ ಅರ್ಥ ಮಾಡ್ಕೊಳ್ಬೇಕು. ಯಾಕಂತ ಹೇಳಿದರೆ ಅವರ ತಲೆಯಲ್ಲಿ ಏನಾಗಿದೆ ಅಂದರೆ, ಬಹುಶಃ ಮೋದಿಯವರ ತಲೆಯಲ್ಲಿ ಏನಂತ ಹೇಳಿದರೆ, ಒಂದು ಚುನಾವಣೆ ಒನ್ ನೇಷನ್ ಅಂತೇಳಿದರೆ ಅವರ ಪಕ್ಷಕ್ಕೆ ಸೀಮಿತವಾಗಿ ಜನ ಓಟ್ ಕೊಡ್ತಾರೆ ಅಂತೇಳಿ. ಅಂದರೆ ಎಲ್ಲಿ ಪಂಚಾಯತ್ನಲ್ಲಿ ಅಥವಾ ತಾಲೂಕು ಬೋರ್ಡ್ಗಳಲ್ಲಿ ಪಂಚಾಯತ್ಗಳಲ್ಲಿ ಓಟ್ ಕೊಟ್ಟವರು ಥ್ರೂಔಟ್ ಅಸೆಂಬ್ಲಿ ಮತ್ತು ಇದಕ್ಕೂ ಕೂಡ ಕೊಡ್ತಾರೆ ಅಂತೇಳಿ ಏಕ ಚಕ್ರಾಧಿಪತ್ಯವನ್ನು ಸ್ಥಾಪನೆ ಮಾಡತಕ್ಕಂಥ ಒಂದು ಹುನ್ನಾರ ಇದರಲ್ಲಿ ಖಂಡಿತವಾಗಿ ಇದೆ ಎಂಬುದರಲ್ಲಿ ಯಾವ ಅನುಮಾನ ಕೂಡ ಇಲ್ಲ. ಆದ್ದರಿಂದ ಈ ಚುನಾವಣೆ ಆ ಅಧಿಕಾರ ಅವರ ಕೈಯಲ್ಲಿ ಕೊಡಬೇಕು ಬೇಡ ಅಂತೇಳಿ ಇವತ್ತು ಜನ ಆಲೋಚನೆ ಮಾಡಬೇಕಾಗ್ತದೆ, ವಿಚಾರವಂತ ಜನಗಳು ಆಲೋಚನೆ ಮಾಡಬೇಕಾಗ್ತದೆ. ಈ ಚುನಾವಣೆ ನೋ ಚುನಾವಣೆಯೂ ಕೂಡ ಆಗ್ಬೋದು. ಇಡೀ ಸಂವಿಧಾನದ ಮೂಲ ಆಧಾರಗಳನ್ನೇ ಆಶಯಗಳನ್ನೇ ಒಂದು ಸದೆಬಡೆಯತಕ್ಕಂಥ ಕೆಲಸ ಮುಂದೆ ಆಗ್ಬೋದು. ಅದಕ್ಕೆ ಸನ್ನಾಹ ಇದು. ಆದ್ದರಿಂದ 24ರ ಚುನಾವಣೆಯಲ್ಲಿ ಇವತ್ತು ನಿರ್ಣಯ ಆಗಬೇಕು. ಅವರು ಹೇಳ್ಕೊಳ್ಬೋದು 400+ ಅಂತೇಳಿ. ಈ 400+ ಅಂತೇಳಿ ಅವ್ರು ಹೇಳಿದ ಕೂಡಲೇ ಆಗೋದಿಲ್ಲ. 2004ರಲ್ಲಿ ವಾಜಪೇಯಿ ಅಂತ ಒಬ್ಬ ಉದ್ದಾಮ ನಾಯಕ, ಅವರು ನಿಜವಾಗಿ ಒಬ್ಬರು ಎಲ್ಲರೂ ಒಂದು ರೆಸ್ಪೆಕ್ಟ್ ಕೊಟ್ಟಂಥ ಒಬ್ಬ ನಾಯಕರು, ಅವರು ಪ್ರಧಾನಿಯಾಗಿದ್ದಾಗಲೂ ಕೂಡ ತಮಗೊತ್ತಿದೆ, ಆಗ ಸ್ಪಷ್ಟವಾಗಿ ಇಂಡಿಯಾ ಶೈನಿಂಗ್ ಅಂತೇಳಿ ಸ್ಲೋಗನ್ಸ್ ಕೂಡ ಕೊಟ್ಟರು. ಆದರೆ ಅದು ಆಗಲಿಲ್ಲ. ಆದ್ದರಿಂದ ಇವತ್ತು ಅವರಿಗೆ ಹೋಲಿಸಿದರೆ, ವಾಜಪೇಯಿ ಅವರಿಗೆ ಹೋಲಿಸಿದರೆ ಈಗಿನ ನರೇಂದ್ರ ಮೋದಿಯವರು ಏನೂ ಅಲ್ಲ ಆ ವ್ಯಕ್ತಿತ್ವದಲ್ಲಿ. ಅದು ಅಜಗಜಾಂತರ ಒಂದು ಉನ್ನತ ವ್ಯಕ್ತಿತ್ವ ಉಳ್ಳಂಥ ಒಬ್ಬ ವ್ಯಕ್ತಿ. ಅಂಥ ಸಂದರ್ಭದಲ್ಲಿ ಆಗಲಿಲ್ಲ. ಈಗ ನಮ್ಮ ಈಗಿನ ಲೇಟೆಸ್ಟ್ ಅಸೆಸ್ಮೆಂಟ್ ಪ್ರಕಾರ ಮೊದಲು ಮೊದಲೆಲ್ಲ ಸಾಕಷ್ಟು ಏಜೆನ್ಸಿಗಳು ಹೇಳಿದರು ಅದು ಇಷ್ಟು ಬರ್ತದೆ ಅಷ್ಟು ಬರ್ತದೆ. ಆದರೆ ಈಗ ನಮ್ಮ ಅಂದಾಜು ಪ್ರಕಾರ 150ರಿಂದ 200 ಒಳಗಿನ ಗಡಿಯಲ್ಲಿ NDA ಅಂದರೆ BJP ಮತ್ತು ಇನ್ನಿತರ ಅವರ ಒಡನಾಡಿ ಪಕ್ಷಗಳು ಸೇರಿದರೆ ಅಲ್ಲಿಗೆ ನಿಲ್ತದೆ. ಖಂಡಿತವಾಗಿ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆ ಅಂತೇಳಿ ನಾನು ಒಂದೊಂದೇ ಕೆಲವು ಉದಾಹರಣೆಗಳನ್ನು ಕೊಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈಗ ಯುವಕರು ಮತ್ತು ಹತಾಶರಾಗಿದ್ದಾರೆ. 2014ರಲ್ಲಿ ನಿರುದ್ಯೋಗ 4.5% ಇತ್ತು. ಈಗ ಅದು 8% ಆಗಿದೆ. ಗ್ರಾಜ್ಯುಯೇಟ್ಸ್ಗಳಲ್ಲಿ ಎಷ್ಟು ನಿರುದ್ಯೋಗ ಇದ್ದರೆ 40% ಇದೆ.
ಎಐಸಿಸಿ ದಕ್ಷಿಣ ಕನ್ನಡ ಉಸ್ತುವಾರಿ ಜಾನ್ ಕೆನಾನ್, ಮುಖಂಡರು ಐವನ್ ಡಿಸೋಜಾ, ಜೆಆರ್ ಲೋಬೋ, ಅಶ್ವನಿ, ಮಹಾಬಲ ಮಾರ್ಲಾ, ಶಶಿಧರ ಹೆಗ್ಡೆ ಸುದ್ದಿಗೋಷ್ಠಿಡ್ ಪಾಲ್ಪಡೆದಿದ್ದರು.